ಭೀಮವಾದ ದಲಿತ ಸಂಘರ್ಷ ಸಮಿತಿ ವತಿಯಿಂದ ವಿಶ್ವಗುರು ಬಸವಣ್ಣನವರ ಎಂಟುನೂರ ತೊಂಬತ್ತೊಂದು ಜಯಂತಿ ಆಚರಣೆ ಹಾಗೂ ಡಾಕ್ಟರೇಟ್ ಬಿರುದು ಪಡೆದ ಭೀಮವಾದ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಚಾಲಕರಾದ ಬಿಎನ್ ವೆಂಕಟೇಶ್ ಅವರ ಅಭಿನಂದನಾ ಕಾರ್ಯಕ್ರಮ ಬುಧವಾರ ಮಹದೇವಪುರದ ವಿಧಾನಸಭಾ ಕ್ಷೇತ್ರ ಚನ್ನಸಂದ್ರದ ಉಡುಪಿ ಗಾರ್ಡನ್ ಹೋಟೆಲ್ನಲ್ಲಿ ಅದ್ದೂರಿಯಾಗಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ವಿಶ್ವಗುರು ಬಸವಣ್ಣ ಮತ್ತು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ರವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಜ್ಯೋತಿ ಬೆಳೆಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಈ ಕಾರ್ಯಕ್ರಮದಲ್ಲಿ ಸಂಘದ ನಾಯಕರು ಡಿ ಸಿದ್ದರಾಜು, ಕೆ ಕುಮಾರ್, ಬಾಬು, ದಿವ್ಯಾ, ಮಹದೇವ, ರಾಜಣ್ಣ ಮತ್ತು ನಾಯಕರು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಏನಿವತ್ತು ಬಸವಣ್ಣರ ಜಯಂತಿ ಹುಟ್ಟುಹಬ್ಬನ ಬೆಂಗಳೂರು ಪೂರ್ವ ತಾಲೂಕಲ್ಲಿ ಆಗಮಿಸಿದ್ದೀರಿ. ಎಂಟುನೂರ ತೊಂಬತ್ತೊಂದು ಬಸವಣ್ಣರ ಜಯಂತಿನ ಇವತ್ತು ಎಲ್ಲ ಜಿಲ್ಲೆಗಳಲ್ಲಿ ಮಾಡಬೇಕಂತೇಳಿ ನಾವು ನಮ್ಮ ಭೀಮವಾದ ದಲಿತ ಸಂಗೀತ ಸಮಿತಿಯಿಂದ ಎಲ್ಲರಿಗೂ ಒಂದು ಮಾಹಿತಿಯನ್ನು ಕೊಟ್ಟಿದ್ದೀರಿ. ಎಲ್ಲ ಯಾಕಂದರೆ ನಾವು ಬಸವಣ್ಣವ್ರ ಬಗ್ಗೆ ವಿಚಾರಗಳೇ ಗೊತ್ತಿಲ್ಲ. ಯಾಕಂದರೆ ಇದೇ ಪಟ್ಟ ಮೊದ ಬರೀ ಫಸ್ಟು ನಾವು ಬಸವಣ್ಣವ್ರ ಬಗ್ಗೆ ಮಾಡ್ತಾಯಿರೋದು. ಯಾಕಂದರೆ ಬಸವಣ್ಣವರು ಎಲ್ಲ ಜಾತಿ ಒಂದೇ ಅಂತೇಳಿ ಅವರು ಬ್ರಾಹ್ಮಣರಾದ್ರೂ ಇಡೀ ಭಾರತ ದೇಶದಲ್ಲಿ ನಾನು ನಾನು ಬ್ರಾಹ್ಮಣರು ಅಂತ ಹೇಳ್ಗನಿಲ್ಲ, ಎಲ್ಲ ಜಾತಿನೂ ಒಂದೇ ಸಮವಾಗಿ ನೋಡಿದ್ದಾರೆ. ಆಮೇಲೆ ಮೂಢನಂಬಿಕೆಗಳನ್ನ ಅವರು ನಂಬಿಲ್ಲ. ಯಾಕಂದರೆ ಇಡೀ ಇದರಲ್ಲಿ ದೇವರುಗಳು ಇರ್ಬೋದು, ಫಸ್ಟು ನಮ್ಮ ಮನಸ್ಸು ಚೆನ್ನಾಗಿರ್ಬೇಕು, ನಮ್ಮ ಹೃದಯ ಚೆನ್ನಾಗಿರ್ಬೇಕು. ನಮ್ಮ ಹೃದಯ ಚೆನ್ನಾಗಿದ್ದರೆ ಅದೇ ನಮ್ಗೆ ದೇವರು ಅಂಥೇಳಿ ಅವರು ಮುಂದೆ ದಾರಿಗಳನ್ನ ನಡೆದಂಥವ್ರು. ಯಾಕಂದರೆ ಬಸವಣ್ಣವರು ನಮ್ಮ ಎಸ್ ಸಿ ಎಸ್ ಸಿ ಅವ್ರನ್ನ ಕೀಳು ಮಾಡ್ದಾಗ ನೋಡಿಲ್ಲ, ಎಲ್ಲ ಸಮವಾಗಿ ಎಲ್ಲ ಒಂದೇ ಜಾತಿ ಒಂದೇ ಅಂಥೇಳಿ ಅವರು ನೋಡಿದಂಥ ದಿನ. ಯಾಕಂದರೆ ಬಾಬಾ ಸಾಹೇಬರು ಎಲ್ಲರನ್ನೂ ಅವರೆಲ್ಲ ಬ ಬಸವಣ್ಣವರಾಗಿರ್ಬೋದು, ಜ್ಯೋತಿ ಬಾಪುಳಿಯವರಾಗಿರ್ಬೋದು, ಪರಿಹಾರ ರಾಮಸ್ವಾಮಿಯವರಾಗಿರ್ಬೋದು, ಎಲ್ಲರನ್ನೂ ಗುರು ಅಂತ ಅವ್ರು ನಂಬಿ ನಮಗೆ ದಾರಿ ನೋಡಿಸ್ಕೊಟ್ಟಿದ್ದಾರೆ ಬಾಬಾ ಸಾಹೇಬರು. ಯಾಕಂದರೆ ಮುಂದಿನ ದಿನಗಳಲ್ಲಿ ನಾವು ಬಾಬಾ ಸಾಹೇಬ್ರ ಕನಸೇನಿದೆ ಅದನ್ನು ನೆನಸು ಮಾಡ್ತಾ ಅವರ ಆಶಯಗಳನ್ನ ಅವರು ಒಂದು ಮಾತು ಹೇಳಿದರು, ಆ ರಥನ ನಿಮ್ಮ ಕೈಯಾಗ ಆದರೆ ಎಳ್ಕೊಂಡೋಗಿ, ಇಲ್ಲಾಂದರೆ ಆ ರಥನ ಅಲ್ಲೇ ಬಿಡಿ ಅಂತ. ಅದರ ಆಗಷ್ಟು ನಾವು ಬಾಬಾ ಸಾಹೇಬ್ರ ಕನಸನ್ನು ನೆನಸು ಮಾಡ್ತಾ ಏನಿವತ್ತು ಈ ಕಾರ್ಯಕ್ರಮಗಳಲ್ಲಿ ಎಲ್ಲ ಜಿಲ್ಲಾ ಸಂಚಾಲಕರು ಬಾಬು, ದಿವ್ಯಾ, ಮಂಜುನಾಥು, ಸಿದ್ದಣ್ಣರು, ಕುಮಾರು ಎಲ್ಲರೂ ಸೇರಿ ಈ ಕಾರ್ಯಕ್ರಮಗಳು ಮಾಡಿದ್ದೀರಿ. ಇದು ಹೆಚ್ಚಿನ ದಿನಲ್ಲಿ ಎಲ್ಲ ಪ್ರತಿಯೊಂದು ಮನೆಯಲ್ಲಿ ಬಸವಣ್ಣವ್ರ ಪೂಜೆಯ ಫೋಟೋ ಇಕ್ಕಿ ಪೂಜೆ ಮಾಡ್ಬೇಕಂತೇಳಿ ನಾನು ಈ ಸಮಯದಲ್ಲಿ ಹೇಳ್ತಾಯಿದ್ದೀನಿ. ಎರಡು ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಿರ್ಗ.
ಡಾಕ್ಟರು ಇದಂದರೆ ನಾವು ಮಾಡಿರೋ ಇದ್ರ ನೋಡಿ ಕೊಟ್ಟಿದ್ದಾರೆ. ಯಾಕಂದರೆ ನಾವು ಹಲವಾರು ಕಾರ್ಯಕ್ರಮಗಳನ್ನ ಹಲವಾರು ಸಂಘಟನೆಗಳಲ್ಲಿ ಒಂದು ಸುಮಾರು ಇಪ್ಪತ್ತೆಂಟು ವರ್ಷದಿಂದ ನಾವು ಜೊತೆಯಲ್ಲಿದ್ದು ಚಳುವಳಿಗಳಲ್ಲಿ ಗುಡ್ಸ್ಕೊಂಬಂದಿದ್ದೀರಿ. ಆಗಷ್ಟು ನಮ್ಮ ಆಗಷ್ಟು ಸೇವೆ ನಾವು ಮಕ್ಕಳ ಸ್ಕೂಲ್ದಾಗಿರ್ಬೋದು, ಆಮೇಲೆ ನಾವು ಹೆಣ್ಮಕ್ಳ ಹೆರಿಗೆ ಇದು ಸ್ಥಿತಿಯಿಂದ ಒಂದು ಮೂರು ಸಾವಿರ ರೂಪಾಯಿ ಇರ್ಬೋದು, ನಮ್ಮ ಚಳುವಳಿಯಿಂದ ಯಾರನ್ನ ತೀರೋದ್ರೆ ಮೂರು ಸಾವಿರ, ಹಲವಾರು ಕಾರ್ಯಕ್ರಮಗಳನ್ನ ನಮ್ಮ ಆಗಷ್ಟು ನಮ್ಮ ಸೇವೆ ಮಾಡ್ಕೊಂಬಂದಿದ್ದೀರಿ. ಅದರಿಂದ ಡಾಕ್ಟರ್ ಬಾಬಾ ಸಾಹೇಬ್ರ ಋಣ, ನಮ್ಮ ತಂದೆ ತಾಯಿ ಋಣದಿಂದ ಎಲ್ಲ ಇವತ್ತೇನು ನಮ್ಮ ಜಿಲ್ಲೆ ಇಪ್ಪತ್ತ್ಮೂರು ಜಿಲ್ಲೆ ನಾವು ಚಳುವಳಿಗಳು ಮಾಡಿದ್ದೀರಿ, ಎಲ್ಲ ಆಶೀರ್ವಾದದಿಂದ ಇವತ್ತು ಇಪ್ಪತ್ತಾರನೇ ತಾರೀಕು ಹೊಸೂರಲ್ಲಿ ಹೋಟೆಲಲ್ಲಿ ನಮಗೆ ಡಾಕ್ಟರ್ ಪದವಿಯನ್ನು ಕೊಟ್ಟಿದ್ದಾರೆ. ಆದರೆ ನಮ್ಗೆ ಡಾಕ್ಟ್ರ್ ಪದವಿಯಿಂದ ಆ ಬಾಬಾ ಸಾಹೇಬ್ರ ಕನಸನ್ನ ನಾವು ನೆನಸು ಮಾಡೋದೇ ನಮ್ಮ ಆಸೆ ಅಂತ ಹೇಳ್ತಾ ಎರಡು ಮಾತಾಡೋಕೆ ಅವಕಾಶ ಅವಕಾಶ ಮಾಡಿಕೊಟ್ಟಿರೋ ಎಲ್ಲರಿಗೂ ಜೈ ಭೀಮ್, ಜೈ ಭಾರತ್. ಮತ್ತು ಬಿ ಎನ್ ವೆಂಕಟೇಶ್ ರಾಜ್ಯ ಸಂಚಾಲಕರು.
ಇವಾಗ ನಿಮ್ಗೆ ಮುಂದಿನ ದಿನಗಳಲ್ಲಿ ನೀವು ಯಾವ ಥರ ಸಂಘ
ಅಲ್ಲಿ ಇವತ್ತೇನು ನನಗೆ ಪದವಿ ಬಂದಿದೆ ಅಂತ ನನಗೆ ಖುಷಿ ಇಲ್ಲ, ಆದರೆ ನನ್ನ ಜನಾಂಗ ನೋವಿನಿಂದ ಬದುಕಬಾರ್ದು, ಅವರು ಖುಷಿಯಿಂದ ನಮ್ಮ ಜನ ಎಲ್ಲ ಸಮವಾಗಿ ಸಮವಾಗಿ ಹಂಚ್ಕೊಂಡು ತಿನ್ನಬೇಕು. ಈ ಜಾತಿ ಭೇದ ಅನ್ನೋದು ಹೋಗ್ಬೇಕು ಫಸ್ಟು. ಯಾಕಂದರೆ ನಮ್ಮಲ್ಲೇ ಹುಟ್ಟು ಹಾಕ್ಕಂದವ್ರೆ ಇವಾಗ. ಏ ನಾವು ಆ ಜಾತಿ, ನಾವು ಈ ಜಾತಿ, ನಾವು ಎಡಗೈ ಬಲಗೈ ಇವೆಲ್ಲ ಹೋಗ್ಬೇಕು. ಎಲ್ಲ ಮನುಷ್ಯನಾಗಿ ಹುಟ್ಟಿದ ಮೇಲೆ ಒಂದೇ ಹೆಣ್ಣು ಒಂದು ಗಂಡು, ಸೊ ಎಲ್ರೂ ಹಾಕೋದು ಭೂಮಿಯಲ್ಲಿ, ಯಾರನ್ನೂ ಇನ್ನೊಂದು ಕಡೆ ಹಾಕಲ್ಲ, ಎಲ್ಲ ಭೂಮಿಯಲ್ಲೇ ಮುಚ್ಚೋದು. ಅದರಿಂದ ನಾವು ಹೆಚ್ಚಿನ ನಮ್ಮ ಜನಾಂಗಗಳ್ಕ ಏನು ನಮ್ಮ ಚಳುವಳಿಯಿಂದ ಏನು ಮಾಡಬೇಕು ಅದನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಕೆಲಸಗಳು ಮಾಡ್ತಾ ನಮ್ಮ ಚಳುವಳಿ ಮುಖಾಂತರ ಇನ್ನೂ ನಾವು ಮಕ್ಕಳಿಗೆ, ಯಾಕಂದರೆ ಹಳ್ಳಿ ಹಳ್ಳಿ ಕಡೆ ಹೋಗಿ ಹಳ್ಳಿ ಜನಗಳನ್ನ ಸ್ವಲ್ಪ ಅವ್ರ ಕಷ್ಟ ಸುಖಗಳನ್ನ ಕೇಳಿ ಅವ್ರನ್ನ ಸೇವೆ ಮಾಡ್ಬೇಕಂತೇಳಿ ನಾವು ಮುಂದಿನ ದಿನಗಳಲ್ಲಿ.
ಏನು ಇಂದಿನ ಬಸವ ಜಯಂತಿ ಆಚರಣೆ ಮುಖಾಂತರವಾಗಿ ಹಾಗೆ ನನ್ನ ಸೋದರ ಬಿ ಎನ್ ವೆಂಕಟೇಶ್ರವರಿಗೆ ಡಾಕ್ಟರೇಟ್ ಬಿರುದನ್ನು ಕೊಟ್ಟಿದ್ದಾರೆ. ಇವತ್ತು ಎನ್ ಎ ಎನ್ ಇಂಟರ್ನ್ಯಾಷನಲ್ ಇದು ಕಲ್ಚರಲ್ ಯೂನಿವರ್ಸಿಟಿಯಿಂದ ಒಂದು ಇವರಿಗೆ ಒಂದು ಡಾಕ್ಟ್ರೇಟನ್ನು ಪ್ರ ಪದವಿಯನ್ನು ಕೊಟ್ಟಿದ್ದಾರೆ. ಇವತ್ತು ಅವರು ಮಾ ಆ ಪದವಿಯನ್ನು ತಗೊಳ್ಬೇಕಾದ್ರೆ ನಿಮ್ಗೆ ತಮ್ಮೆಲ್ಲರಿಗೂ ಗೊತ್ತು, ಭಾಳಷ್ಟು ಕಷ್ಟ ಶ್ರಮವನ್ನು ವಹಿಸಿ ಮತ್ತು ಸಂಘಟನೆಯ ಮುಖಾಂತರ ಸ ಮತ್ತು ಬಡ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಪುಸ್ತಕವನ್ನು ಮತ್ತು ಪ್ರತಿಯೊಂದು ಅವರ ಕೈಲಾದಷ್ಟು ಸಹಾಯವನ್ನು ಮಾಡಿ ಇವತ್ತೊಂದು ದಿನ ಈ ಸ್ಥಿತಿಗೆ ಬಂದು ಇವರನ್ನು ಗುರುತಿಸಿ ಆ ಸಂಸ್ಥೆಯವರು ಇವರಿಗೆ ಬ ಇದು ಬ ಬಿರುದನ್ನು, ಡಾಕ್ಟರೇಟ್ ಪದವಿ ಪದ ಬಿರುದನ್ನು ಕೊಟ್ಟಿದ್ದಾರೆ. ಅದಕ್ಕೆ ನಮ್ಮೆಲ್ಲ ನಮ್ಮ ಸಂಘಟನೆ ಪರವಾಗಿ ಅವರಿಗೆ ಭೀಮ ಸ್ವಾಗತವನ್ನು, ವಂದನೆಗಳನ್ನು ತಿಳಿಸ್ತಾ, ಮತ್ತು ಅದೇ ರೀತಿ ಇನ್ನೂ ಇನ್ನು ಮುಂದೆ ಇನ್ನೂ ಹೆಚ್ಚಿನ ಪದವಿಗಳನ್ನು ಪಡೆಯಲೇಬೇಕು, ಅವರಿಗೆ ಅದಕ್ಕೆ ಭಾಳಷ್ಟು ಅವಕಾಶ ಸಿಗ ಇದೆ.
ಅದನ್ನು ಅವರು ಪಡಿಬೇಕು ಅನ್ನೋದನ್ನು ನಮ್ಮ ಆಶಯ. ನಮ್ಮ ಸಂಘಟನೆಯಿಂದ ಅವರು ಅದನ್ನು ಪಡೆದು ಪಡೆದೇ ಪಡೀತಾರೆ. ಆ ಸಾಮರ್ಥ್ಯ ಅವರಲ್ಲಿದೆ. ಇನ್ನು ಮುಂದಿನ ದಿನಗಳಲ್ಲಿ ಅವರು ಈ ಥರ ಒಂದು ಪದವಿಗಳನ್ನು ಪಡೆದು ಇನ್ನೂ ಉತ್ತಮ ಉನ್ನತಕ್ಕೆ ಮಟ್ಟಕ್ಕೆ ಹೋಗಬೇಕು. ಸಂಘಟನೆಯನ್ನು ಮತ್ತು ರಾಜ್ಯಾದ್ಯಂತ ಸಂಘಟನೆಯನ್ನು ಕಟ್ಟಿ ಮತ್ತು ಬಲಿಷ್ಠವನ್ನು ಪಡೆದು ಮತ್ತು ಜೊತೆಯಲ್ಲಿ ಜೊತೆಯಲ್ಲಿ ಇರೋರನ್ನ ಜೊತೆಗೆ ತಮ್ಮ ಸ್ನೇಹಿತರನ್ನು ಹಾಗೂ ಬಂಧುಗಳನ್ನು ಎಲ್ಲರನ್ನೂ ಮುನ್ನಡೆಸ್ಕೊಂಡು ಹೋಗಬೇಕು ಅನ್ನೋ ಒಂದು ಶಕ್ತಿ ಅವ್ರು ಕೊಡಲಿ ಅಂತೇಳಿ, ಬಾಬಾ ಸಾಹೇಬರು ಅವ್ರಿಗೆ ಕರುಣಿಸಲಿ ಅಂತೇಳಿ ನಾವು ಆಶಿಸುತ್ತಾ ನಾನು ಎರಡು ಮಾತನ್ನು ಮುಗಿಸ್ತೀನಿ. ಜೈ ಭೀಮ್. ನನ್ನ ಹೆಸರು ಸಿದ್ದರಾಜು ಅಂತ, ರಾಜ್ಯ ಸಂಘ ಖಜಾಂಚಿಯಾಗಿ ಕೆಲಸ ಮಾಡ್ತಾಯಿದ್ದೀನಿ ಭೀಮವಾದದಲ್ಲಿ.